ಹರೇ ಶ್ರೀನಿವಾಸ. ಎಲ್ಲರಿಗೂ ಸಹ ನಮಸ್ಕಾರಗಳು. ಭವಿಷ್ಯವಾಣಿಯಲ್ಲಿ ನಾನು ನಿಮ್ಮ ಮಹರ್ಷಿ ಗುರುಜಿ. ಈ ದಿನದ ಪಂಚಾಂಗದ ವಿಶೇಷತೆಯನ್ನು ನೋಡೋಣ. ಈ ದಿನ ಇಪ್ಪತ್ತೊಂದನೇ ತಾರೀಕು ಮೂರನೇ ತಿಂಗಳು ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿಯಲ್ಲಿದ್ದೀವಿ. ಪೌರ್ಣಮಿ ತಿಥಿ ಗುರುವಾರ, ನಿತ್ಯ ನಕ್ಷತ್ರ ಬಂದು ಈ ದಿನ ಉತ್ತರ ನಕ್ಷತ್ರ ನಿತ್ಯ ನಕ್ಷತ್ರ ಇರುತ್ತೆ. ಇನ್ನು ಅದೇ ರೀತಿ ರಾಹುಕಾಲ ಮತ್ತು ಹೆಮ್ಮಗಂಟೆ ಕಾಲ ನೋಡೋಣ ಎಷ್ಟೊತ್ತಿಗೆ ಪ್ರಾರಂಭ ಆಗುತ್ತೆ ಅಂತ. ಈ ದಿನದ ರಾಹುಕಾಲ ಬಂದು ಎರಡು ಗಂಟೆ ಒಂದು ನಿಮಿಷ ಅಂದರೆ ಮಧ್ಯಾಹ್ನ ಪ್ರಾರಂಭ ಆಗುತ್ತೆ, ಮೂರು ಗಂಟೆ ಮೂವತ್ತೆರಡು ನಿಮಿಷದವರೆಗೂ ಸಹ ಇರುತ್ತೆ. ಇನ್ನು ಅದೇ ರೀತಿ ಯಮಗಂಟೆ ಕಾಲ ಈ ದಿನ ಬೆಳಗ್ಗೆ ಆರು ಗಂಟೆ ಇಪ್ಪತ್ತೇಳು ನಿಮಿಷಕ್ಕೆ ಪ್ರಾರಂಭ ಆಗಿ ಏಳು ಗಂಟೆ ಐವತ್ತೇಳು ನಿಮಿಷದವರೆಗೂ ಸಹ ಯಮಗಂಟೆ ಕಾಲ ಇರುತ್ತೆ. ಇನ್ನು ಬೆಳಗ್ಗೆನೇ ಯಮಗಂಟೆ ಕಾಲ ಪ್ರಾರಂಭ ಆಗಿರೋದ್ರಿಂದ ಯಮಗಂಟೆ ಕಾಲ ಹೊರತುಪಡಿಸಿ ಪ್ರತಿನಿತ್ಯದ ಕೆಲಸ ಕಾರ್ಯಗಳನ್ನು ಪ್ರಾರಂಭವನ್ನು ಮಾಡಬಹುದಾಗಿದೆ. ಇನ್ನು ದಿನ ವಿಶೇಷತೆ ಅಂತ ನಾವು ನೋಡ್ಲಿಕ್ಕೆ ಹೋದರೆ ಪೌರ್ಣಮಿ, ಅದರಲ್ಲಿ ಗುರುವಾರ ಬಂದಿದೆ, ಬಹಳ ವಿಶೇಷವಾದಂಥದ್ದು. ಮತ್ತು ಹಬ್ಬ ಬೇರೆ ಹೋಳಿ ಹುಣ್ಣಿಮೆ ಆಗಿರೋದ್ರಿಂದ ಬಹಳ ವಿಶೇಷವಾದಂಥದ್ದು. ಮನೆ ದೇವರ ಆರಾಧನೆ, ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಳ್ಳುವಂಥದ್ದು ಇದು ಇದು ಬಹಳ ಹೊಸದಾಗಿ ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದಿದ್ರೂ ಸ್ವಲ್ಪ ಆಲೋಚನೆ ಮಾಡಿ ಮಾಡೋದು ಬಹಳ ಸೂಕ್ತವಾದಂಥ ಒಂದು ಪ್ರತಿಫಲ ಲಭ್ಯ ಆಗ್ಲಿಕ್ಕೆ ಸಾಧ್ಯ ಇರುತ್ತೆ. ಇನ್ನು ಪಂಚಾಂಗದ ವಿಶೇಷತೆಯನ್ನು ನೋಡಿದ್ರೆ ದ್ವಾದಶ ರಾಶಿಯ ಫಲಾನುಫಲಗಳ ಬಗ್ಗೆನೂ ತಿಳಿದುಕೊಳ್ಳೋಣ. ಮೊದಲಿಗೆ ಮೇಷರಾಶಿ. ದಿನ ಮೇಷರಾಶಿಯವರಿಗಂತೂ ವ್ಯಾಪಾರದಲ್ಲಿರುವಂಥವ್ರಿಗಂತೂ ಶ್ರಮಕ್ಕೆ ತಕ್ಕಂತಹ ಪ್ರತಿಫಲ ಲಭ್ಯ ಆಗುವಂಥದ್ದು ಈ ದಿನ ಕಂಡುಬರುವಂಥದ್ದು ಇರುತ್ತೆ. ಇನ್ನು ಹಣಕಾಸಿನ ವಿಚಾರ ಆಗ್ಬೋದು ಅಥವಾ ಆಸ್ತಿ ವಿಚಾರದಲ್ಲೇ ಆಗ್ಬೋದು, ಸ್ವಲ್ಪ ಕೈ ಹಾಕುವಂಥ ಸಾಧ್ಯತೆ ಇರುತ್ತೆ. ಏನಾದರೂ ಹೊಸದಾಗಿ ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡೋಣ ಅನ್ನುವಂಥದ್ದು ಆಲೋಚನೆಯಲ್ಲಿ ಹೆಚ್ಚಿನ ಮಟ್ಟಿಗೆ ಸಮಯವನ್ನು ಕಳೆಯುತ್ತೀರ ಈ ದಿನ. ಇನ್ನು ಕೆಲವರಿಗಂತೂ ಈ ದಿನ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಮಂದಗತವಾಗಿ ಪ್ರಗತಿಯನ್ನು ಕಾಣುವಂಥ ಸಾಧ್ಯತೆಗಳು ಬಹಳಷ್ಟು ಇರುತ್ತೆ. ಅಂದ್ಕೊಂಡಿರ್ತೀರ ಈ ದಿನ ಏನೋ ಒಂದು ಬೇಗ ಕೆಲಸ ಆಗ್ಬಿಡುತ್ತೆ, ಅಥವಾ ಸರ್ಕಾರಿ ಕೆಲಸದಲ್ಲಿ ಆಗ್ಬೋದು, ಅಥವಾ ಈ ಖಾಸಗಿ ಕೆಲಸದಲ್ಲಿ ಏನೋ ಒಂದು ಇನ್ವೆಸ್ಟ್ಮೆಂಟ್ ಮಾಡಿರೋ ದುಡ್ಡು ವಿಚಾರ ಆಗ್ಬೋದು, ಅಥವಾ ಕೆಲಸದ ವಿಚಾರದಲ್ಲಿ ಆಗ್ಬೋದು, ಬೇಗ ಅಂದ್ಕೊಂಡಿರೋ ರೀತಿಯಲ್ಲಿ ಅನುಕೂಲ ಆಗುವಂಥದ್ದು ಕಡಿಮೆ ಇರುತ್ತೆ. ಇನ್ನು ಕೆಲವೊಂದು ಸಂದರ್ಭದಲ್ಲಿ ಅವಸರದಿಂದ ಯಾವುದೇ ಕೆಲಸವನ್ನು ಮಾಡೋಕ್ಕೆ ಹೋಗಬೇಡಿ. ಇನ್ವೆಸ್ಟ್ಮೆಂಟ್ ಮಾಡೋದಾಗಲಿ ಅಥವಾ ಏನೋ ಒಂದು ದುಡ್ಡಿನ ವಿಚಾರದಲ್ಲಿ ಅವಸರ ಅವಸರ ಆಗಿ ಮಾಡಿ ಕೈ ಸುಟ್ಕೊಳ್ಳುವಂಥದ್ದು, ಕಿರಿಕಿರಿ ಆಗುವಂಥದ್ದೆಲ್ಲ ಇರುತ್ತೆ. ಆದಷ್ಟು ಗಣಪತಿಯ ಪ್ರಾರ್ಥನೆ ಮಾಡ್ಕೊಳ್ಳಿ, ಗಣಪತಿಯ ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಳ್ಳೋದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಇನ್ನು ವೃಷಭ ರಾಶಿಯವರಿಗಂತೂ ಈ ದಿನ ನೋಡಿ ಅನಿರೀಕ್ಷಿತವಾಗಿ ಅಧಿಕಾರಿಗಳ ಹಾಗೂ ಉನ್ನತ ಹುದ್ದೆಗಳನ್ನು ನೀವು ಹೇರುವಂಥದ್ದಿರುತ್ತೆ ಅಥವಾ ಭೇಟಿ ಮಾಡುವಂತಹ ಸಂದರ್ಭಗಳು ಈ ದಿನ ಬರುವಂಥದ್ದು ಇರುತ್ತೆ. ಮತ್ತು ಕೆಲವರಿಗಂತೂ ಈ ದಿನ ವ್ಯಾಪಾರದಲ್ಲಿರುವಂಥವ್ರಿಗೆ ಹಬ್ಬ ಅಂತ ಹೇಳಿದ್ರೆ ಕೆಲವು ರಜಾ ಇರುತ್ತೆ ಕೆಲವೊಂದು ಕಚೇರಿಗಳಲ್ಲಿ. ಮತ್ತು ಕೆಲವೊಂದು ವ್ಯಾಪಾರಿಗಳಿಗಂತೂ ಈ ದಿನ ಹೆಚ್ಚಿನ ಮಟ್ಟಿಗೆ ಸಾಲದ ಮೊರೆ ಹೋಗುವಂಥ ಸಾಧ್ಯತೆ ಬಹಳಷ್ಟು ಕಂಡುಬರುತ್ತೆ.
ಹೊಸದಾಗಿ ಇನ್ವೆಸ್ಟ್ಮೆಂಟ್ ಮಾಡೋದಾಗಲಿ ಅಥವಾ ಯಾರನ್ನ ದುಡ್ಡು ಕೇಳುವಂಥ ಸಾಧ್ಯತೆಗಳು ಬಹಳಷ್ಟು ಇರುತ್ತೆ. ಮತ್ತು ಅದರ ಜೊತೆಗೆ ದೂರದ ಪ್ರಯಾಣನೂ ಹೋಗುವಂಥವ್ರು ಈ ದಿನ ಏನಾದ್ರು ದೂರದ ಪ್ರಯಾಣ ಇಟ್ಕೊಂಡಿದ್ದೀರಾ ಅಂತ ಹೇಳಿದ್ರೆ ಎಚ್ಚರಿಕೆ ಅಗತ್ಯ ಇದೆ ಈ ದಿನ ಇದೆ. ಯಾಕಂದರೆ ಅದು ಸ್ಪೀಡಾಗಿ ಹೋಗಿ ಅಥವಾ ಅಪಘಾತಗಳ ಸಂಭವ ಅಥವಾ ಇನ್ನಿತರ ವಿಚಾರದಲ್ಲಿ ಗಾಡಿಗಳ ವಿಚಾರದಲ್ಲಿ ರಿಪೇರಿ ಬರುವಂಥದ್ದು, ಇದೆಲ್ಲ ಸಮಸ್ಯೆಗಳು ಬಹಳಷ್ಟು ಬರುವಂಥದ್ದು ಇರುತ್ತೆ. ಹನುಮಂತನ ಪ್ರಾರ್ಥನೆ ಮಾಡ್ಕೊಳ್ಳಿ, ಹನುಮಂತನ ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಳ್ಳಿ, ಬರುವಂಥ ಸಮಸ್ಯೆಗಳು ಏನೇ ಇರಲಿ ಬಗೆಹರಿಸ್ಕೊಳ್ಳೋದಕ್ಕೆ ಸಾಧ್ಯ ಇರುತ್ತೆ. ಇನ್ನು ಮಿಥುನ ರಾಶಿಯವರಿಗಂತೂ ಈ ದಿನ ನೋಡಿ ಮನೆಯಲ್ಲಿ ಶುಭವಾದಂಥ ಒಂದು ಕಾರ್ಯಕ್ರಮಗಳನ್ನು ಮಾಡುವಂಥದ್ದು ಇರುತ್ತೆ. ಒಟ್ಟಾರೆ ಖರ್ಚುಗಳು ಜಾಸ್ತಿ ಇರುತ್ತೆ. ಮನೆಯಲ್ಲಿ ಪೂಜೆ ಪುನಸ್ಕಾರಗಳ ಬಗ್ಗೆ ಹೆಚ್ಚಿನ ಮಟ್ಟಿಗೆ ಪ್ರಯತ್ನ ಮಾಡ್ತೀರಾ ಮಾಡಲಿಕ್ಕೆ, ಆದರೆ ಖರ್ಚುಗಳು ಸಹ ಹಾಗೆ ಇರುತ್ತೆ. ಇನ್ನು ಕೆಲವರಿಗಂತೂ ಅನಾವಶ್ಯಕವಾದಂತಹ ಖರ್ಚುಗಳ ಬಗ್ಗೆ ಸ್ವಲ್ಪ ಕಡಿವಾಣ ಹಾಕೋದು ಒಳ್ಳೆಯದು. ಯಾಕಂದರೆ ಹೆಚ್ಚಿನ ಮಟ್ಟಿಗೆ ಖರ್ಚುಗಳು ಇರೋದ್ರಿಂದ ಎಷ್ಟು ಸೂಕ್ತ ಇದೆ ಖರ್ಚು ಮಾಡುವಂಥದ್ದು ಅನ್ನುವಂಥದ್ದು ಆಲೋಚನೆಯನ್ನು ಮಾಡ್ಕೋಬೇಕಾಗುತ್ತೆ ಈ ದಿನ. ಇನ್ನು ಕೆಲವರಿಗಂತೂ ರಿಯಲ್ ಎಸ್ಟೇಟ್ ವ್ಯವಹಾರದಲ್ಲಿರುವಂಥವ್ರಿಗಂತೂ ಈ ದಿನ ಹೆಚ್ಚಿನ ಲಾಭ ದೊರೆಯುವಂಥ ಸಾಧ್ಯತೆ ಹೆಚ್ಚಾಗಿ ಕಂಡು ಬರುತ್ತೆ. ಒಟ್ಟಾರೆ ಈ ದಿನ ಭೂ ವರಾಹ ಸ್ವಾಮಿಯ ಪ್ರಾರ್ಥನೆ ಮಾಡ್ಕೋಬಹುದು ಅಥವಾ ಲಕ್ಷ್ಮೀ ನರಸಿಂಹನ ದೇವಸ್ಥಾನಕ್ಕೆ ಭೇಟಿ ನೀಡೋದು ಬಹಳ ಸೂಕ್ತ ಈ ದಿನ. ಇನ್ನು ಕರ್ಕಾಟಕ ರಾಶಿಯವರಿಗಂತೂ ಕೆಲಸ ಕಾರ್ಯಗಳಲ್ಲಿ ಮಂದಗತವಾಗಿ ನಡೆಯುವಂಥದ್ದು ಈ ದಿನ ಇರುತ್ತೆ. ಇನ್ನು ಅವಸರದಿಂದ ಯಾವುದೇ ಕೆಲಸವನ್ನು ಮಾಡಬೇಡಿ. ದಿಢೀರಂತ ಯಾವುದೋ ಒಂದು ಕೆಲಸಕ್ಕೆ ಕೈ ಹಾಕ್ತೀರಾ, ಅದು ಸಮಸ್ಯೆಗಳೇ ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಎಚ್ಚರಿಕೆ ಅಗತ್ಯ ಇದೆ ಈ ದಿನ. ಇನ್ನು ಕೆಲವರಿಗಂತೂ ಅನಾವಶ್ಯಕವಾದಂತಹ ಖರ್ಚುಗಳು ಹೆಚ್ಚಾಗಿ ಇದ್ದೇ ಇರುತ್ತೆ. ಯಾವುದು ಸರಿ ಇದೆ ಇನ್ವೆಸ್ಟ್ಮೆಂಟ್ ಮಾಡೋದಾಗಲಿ ಅಥವಾ ಏನಾದರೂ ಮಾತುಕತೆ ಇಟ್ಕೊಳ್ಳುವಂಥದ್ದಾಗಲಿ, ಯಾವುದು ಸರಿ ಇದೆ ಅಂತ ಆಲೋಚನೆಯನ್ನು ಮಾಡಿ ನಿರ್ಧಾರವನ್ನು ತೆಗೆದುಕೊಳ್ಳುವಂಥದ್ದು ಬಹಳ ಸೂಕ್ತವಾಗಿರುತ್ತೆ. ಸಾಧ್ಯವಾದಷ್ಟು ನವಗ್ರಹಗಳ ಪ್ರಾರ್ಥನೆ, ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ ಅನ್ನುವಂಥ ನವಗ್ರಹಗಳ ಸ್ಮರಣೆ ಮಾಡಿಕೊಳ್ಳೋದು ಬಹಳ ಸೂಕ್ತ ಈ ದಿನ. ಇನ್ನು ಸಿಂಹರಾಶಿವರ್ಗಂತೂ ಈ ದಿನ ರಾಜಕಾರಣಿಗಳಿಗಂತೂ ಸಭೆ ಸಮಾರಂಭಗಳಲ್ಲಿ ಈ ದಿನ ಹೆಚ್ಚಿನ ಸಮಯವನ್ನು ಪಾಲ್ಗೊಳ್ಳುವಂಥದ್ದಿರುತ್ತೆ, ಸಮಯವನ್ನು ಸ್ಪೆಂಡ್ ಮಾಡ್ತೀರಾ ಈ ದಿನ. ಇನ್ನು ಕೆಲವರಿಗಂತೂ ಮನೆಯಲ್ಲಿ ಶುಭ ಕಾರ್ಯಗಳು ಸಹ ನಡೆಯುವಂಥದ್ದಿರುತ್ತೆ. ಹೆಚ್ಚು ಶುಭ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವಂಥದ್ದು ಒಂದು ಕಡೆ ಆದ್ರೇನು ಖರ್ಚುಗಳು ಸಹ ಇದ್ದೇ ಇರುತ್ತೆ. ಇನ್ನು ಮಕ್ಕಳ ಆರೋಗ್ಯದ ವಿಚಾರದಲ್ಲಿ ಏನಾದರೂ ಕಿರಿಕಿರಿ ಅನುಭವಿಸ್ತಾ ಇದ್ರೂ ಸುಧಾರಣೆ ಆಗುವಂಥ ಸಾಧ್ಯತೆ ಬಹಳಷ್ಟು ಕಂಡು ಬರುತ್ತೆ. ಒಟ್ಟಾರೆ ಈ ದಿನ ಸುಬ್ರಹ್ಮಣ್ಯನ ಆರಾಧನೆ ಮಾಡ್ಕೊಳ್ಳುವಂಥದ್ದು ಅಥವಾ ಸುಬ್ರಹ್ಮಣ್ಯನ ಅಷ್ಟೋತ್ತರವನ್ನು ಹೇಳ್ಕೊಳ್ಳುವಂಥದ್ದು ಮಾಡಿದ್ರೆ ಇನ್ನಷ್ಟು ಶುಭ ಫಲ ಉಂಟಾಗಲಿಕ್ಕೆ ದಿನ ಸಾಧ್ಯ ಇರುತ್ತೆ. ಇನ್ನು ಕನ್ಯಾ ರಾಶಿಯವರಿಗಂತೂ ನೀವು ಈ ದಿನ ಯಾವುದೇ ವಿಚಾರ ಆಗ್ಬೋದು, ನೀವು ತೆಗೆದುಕೊಳ್ಳುವಂತಹ ಗಟ್ಟಿ ನಿರ್ಧಾರ ಏನಿದೆ ಇದನ್ನು ಮುಂದೆ ಬರುವಂಥ ದಿನಗಳಲ್ಲಿ ಅನುಕೂಲ ಆಗುವಂಥದ್ದು ಇರುತ್ತೆ. ಯಾವುದೋ ಒಂದು ನಿರ್ಧಾರ ತೆಗೆದುಕೊಂತೀರ, ಅದು ಎಷ್ಟು ಮಟ್ಟಿಗೆ ಸೂಕ್ತ ಇದೆ ಅನ್ನುವಂಥದ್ದು ಆಲೋಚನೆ ಮಾಡಿ ನಿರ್ಧಾರವನ್ನು ತೆಗೆದುಕೊಳ್ಳಿ. ಮುಂಬರುವಂಥ ದಿನಗಳಲ್ಲಿ ಅದರಿಂದ ಅನುಕೂಲ ಹೆಚ್ಚಾಗಿ ಕಂಡುಬರುತ್ತೆ. ಇನ್ನು ಕೆಲವೊಂದು ಆರ್ಥಿಕ ಸ್ಥಿತಿಯಲ್ಲಿ ನಾವು ನೋಡ್ಲಿಕ್ಕೆ ಹೋದರೆ ಯಾವುದೇ ವ್ಯತ್ಯಾಸ ಇರೋದಿಲ್ಲ. ಈ ಹಣಕಾಸಿನ ವಿಚಾರದಲ್ಲಿ ಹೆಚ್ಚು ಖರ್ಚಾಯಿತು ಅಥವಾ ಇನ್ನೇನೋ ತೊಂದರೆ ಆಯಿತು ಅನ್ನುವಂಥದ್ದು ಯಾವುದೋ ರೀತಿಯಾದಂಥದ್ದು ಈ ದಿನ ಕಂಡು ಬರೋದಿಲ್ಲ. ಇನ್ನು ಕೆಲವರಿಗಂತೂ ನೀವು ಎಷ್ಟೇ ತಾಳ್ಮೆಯಿಂದ ಇದ್ದರೂ ಸಹ ಕೆಲವೊಮ್ಮೆ ಏನಾಗುತ್ತೆ ಅಂದರೆ ನಿಮ್ಮ ಒಳ್ಳೆತನವನ್ನು ಏನು ದುರುಪಯೋಗ ಮಾಡ್ಕೊಳ್ಳುವಂಥದ್ದು ಅಥವಾ ಇನ್ನೇನೋ ಕಿರಿಕಿರಿ ಮಾಡುವಂಥದ್ದು ಇರುತ್ತೆ. ಆದಷ್ಟು ತಾಳ್ಮೆಯಿಂದ ಈ ದಿನ ಕೆಲಸ ಕಾರ್ಯಗಳನ್ನು ಮಾಡೋದು ಬಹಳ ಸೂಕ್ತ. ಹಾಗಾಗಿ ಸಾಧ್ಯವಾದಷ್ಟು ದುರ್ಗಾದೇವಿಯ ಪ್ರಾರ್ಥನೆ ಮಾಡ್ಕೋಬಹುದು ಅಥವಾ ಗ್ರಾಮ ದೇವತೆಯ ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಳ್ಳುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ.
ಇನ್ನು ತುಲಾರಾಶಿಯವರಿಗಂತೂ ಈ ದಿನ ನೀವು ಯಾವುದೇ ಒಂದು ವಿಚಾರದಲ್ಲಿ ಕೈಗೊಂಡಂತಹ ನಿರ್ಧಾರಗಳು ಅಂತಿಮವಾದಂತಹ ವಿಚಾರದಲ್ಲಿ ತಲುಪುವಂಥದ್ದು. ಈಗಾಗಲೇ ಹಿಂದೆ ಏನಾದರೂ ನಿರ್ಧಾರವನ್ನು ತೆಗೆದುಕೊಂಡು ಇನ್ವೆಸ್ಟ್ಮೆಂಟ್ ಮಾಡಿರ್ತಾರೆ ಅಥವಾ ಯಾವುದೋ ಒಂದು ಕೆಲಸ ಆಗಬೇಕು ಅನ್ನುವಂಥದ್ದು ಇದ್ದರೂ ಸಹ ಇದನ್ನ ಪ್ರಯತ್ನಕ್ಕೆ ಹೆಚ್ಚಿನ ಮಟ್ಟಿಗೆ ಫಲ ಲಭ್ಯ ಆಗುವಂಥದ್ದು ಕಂಡು ಬರುವಂಥದ್ದಾಗಿರುತ್ತೆ. ಇನ್ನು ಸರ್ಕಾರಿ ಕೆಲಸದಲ್ಲಿ ಸ್ವಲ್ಪ ಮಟ್ಟಿಗೆ ವಿಶ್ರಾಂತಿ ಕಂಡು ಬರುವಂಥದ್ದು ಇರುತ್ತೆ. ಯಾಕಂದರೆ ಈ ದಿನ ಕೆಲವು ಸರ್ಕಾರಿ ಕೆಲಸದಲ್ಲಿರುವಂಥವ್ರಿಗೆ ರಜಾ ಇರುತ್ತೆ, ಹಬ್ಬ ಅಂಥೇಳಿ. ಮತ್ತು ಕೆಲವೊಂದು ಸರ್ಕಾರಿ ಕೆಲಸದಲ್ಲಿ ಸಹ ಯಾವುದೋ ಕೆಲಸ ಆಗಬೇಕಾಗಿರುವಂಥದ್ದು ಸಹ ಸೊ ನಿಧಾನವಾಗಿ ವಿಶ್ರಾಂತಿ ತೆಗೆದುಕೊಂಡು ಕೆಲಸ ಕಾರ್ಯಗಳನ್ನು ಮಾಡುವಂತಹ ಪ್ರಯತ್ನದಲ್ಲಿ ಇರ್ತೀರ. ಹಾಗಾಗಿ ಸೂರ್ಯ ನಮಸ್ಕಾರ, ಸೂರ್ಯನಾರಾಯಣ ಆರಾಧನೆ ಮಾಡಿಕೊಳ್ಳುವಂಥದ್ದು ಬಹಳ ಶ್ರೇಷ್ಠ ಈ ದಿನ. ಇನ್ನು ವೃಶ್ಚಿಕ ರಾಶಿಯವರಿಗಂತೂ ಕ್ರೀಡಾ ಕ್ಷೇತ್ರದಲ್ಲಿರುವಂಥವ್ರಿಗೆ ಅಂತೂ ಅದರಲ್ಲಿ ಕ್ರೀಡಾಪಟುಗಳಿಗೂ ಅನ್ವಯ ಆಗುತ್ತೆ. ದಿನ ಅನುಕೂಲ ಉಂಟಾಗುವಂಥದ್ದಿರುತ್ತೆ. ಇನ್ನು ಮನೆ ವಿಚಾರ ಮತ್ತು ನಿವೇಶನ ಅಂದರೆ ಸೈಟು ಖರೀದಿ ಮಾಡುವಂಥದ್ದು ಏನಾದರೂ ಮನಸ್ಸು ಮಾಡುವಂಥದ್ದು ಇರುತ್ತೆ ಈ ದಿನ. ಇನ್ನು ನೋಡಲಿಕ್ಕೂ ಹೋಗ್ತಾ ಇರ್ತೀರ, ಒಂದು ಸೈಟ್ ಏನೋ ಕಡಿಮೆ ರೇಟಿಗೆ ಸಿಗುತ್ತೆ ಅಥವಾ ಮನೆ ವಿಚಾರದಲ್ಲಿ ಖರೀದಿ ಮಾಡುವಂತಹ ಪ್ರಯತ್ನದಲ್ಲಿ ಈ ದಿನ ಇರ್ತೀರ ನೀವು. ಇನ್ನು ವ್ಯಾಪಾರ ವ್ಯವಹಾರದಲ್ಲಿ ವ್ಯಾಪಾರದಲ್ಲಿ ಯಾವುದೇ ಆಗ್ಬೋದು, ದಿನಸಿ ಆಗ್ಬೋದು ಅಥವಾ ಹಣ್ಣಿನ ವ್ಯಾಪಾರ ಆಗ್ಬೋದು, ಹೆಚ್ಚಿನ ಮಟ್ಟಿಗೆ ಲಾಭ ಅಂತೂ ಈ ದಿನ ದೊರೆಯುವಂಥ ಸಾಧ್ಯತೆ ಹೆಚ್ಚಾಗಿ ಕಂಡುಬರುತ್ತೆ. ಈ ದಿನದ ಪರಿಹಾರ ಅಂತ ನಾವು ನೋಡ್ಲಿಕ್ಕೆ ಹೋದರೆ ಹನುಮಂತನ ಪ್ರಾರ್ಥನೆ ಅಥವಾ ಲಕ್ಷ್ಮೀ ವೆಂಕಟೇಶ್ವರನ ದೇವಸ್ಥಾನಕ್ಕೆ ಹೋಗಿ ಬರುವಂಥದ್ದು, ದರ್ಶನವನ್ನು ಮಾಡಿಕೊಳ್ಳುವಂಥದ್ದು ಬಹಳ ಸೂಕ್ತವಾದಂತಹ ಪ್ರತಿಫಲ ಲಭ್ಯ ಆಗಲಿಕ್ಕೆ ಸಾಧ್ಯ ಇದೆ ಈ ದಿನ. ಇನ್ನು ಧನುರಾಶಿಯವರಿಗಂತೂ ಕೌಟುಂಬಿಕ ಸಮಸ್ಯೆಗಳು ಬಗೆಹರಿಸ್ಕೊಳ್ತೀರಾ ಈ ದಿನ. ಈಗಾಗಲೇ ಏನಾದರೂ ಕಲಹಗಳು ಅಥವಾ ಕಿರಿಕಿರಿ ಸಮಸ್ಯೆಗಳು ಏನಾದರೂ ಇದ್ರೂ ಸಹ ಈ ದಿನ ಬಗೆಹರಿಸ್ಕೊಳ್ಳುವಂಥ ಸಾಧ್ಯತೆ ಇದೆ. ಈ ದಿನ ಆರೋಗ್ಯದ ಕಡೆಯೂ ಸ್ವಲ್ಪ ಗಮನ ಕೊಡಬೇಕು. ಯಾಕಂತ ಹೇಳಿದ್ರೆ ಎಲ್ಲೋ ಒಂದು ಕಡೆ ಆರೋಗ್ಯದಲ್ಲಿ ಕಿರಿಕಿರಿ ಅನಿಸುವಂಥದ್ದಿರುತ್ತೆ. ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿಯನ್ನು ವಹಿಸಿ ಈ ದಿನ. ಇನ್ನು ಉದ್ಯೋಗದಲ್ಲಿ ಇರುವಂಥವ್ರಿಗಂತೂ ಸಾಧಾರಣವಾಗಿ ಪ್ರಗತಿ ಕಂಡು ಬರುವಂಥ ಸಾಧ್ಯತೆ ಇರುತ್ತೆ. ಖಾಸಗಿ ಕೆಲಸದಲ್ಲಿರುವಂಥವ್ರಿಗೆ ಆದಷ್ಟು ಸಹ ಮನೆ ದೇವರ ಪ್ರಾರ್ಥನೆ, ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಳ್ಳೋದು ಅಥವಾ ಸ್ಮರಣೆ ಮಾಡ್ಕೊಳ್ಳುವಂಥದ್ದು ಬಹಳ ಶ್ರೇಷ್ಠ ಈ ದಿನ. ಇನ್ನು ಮಕರ ರಾಶಿಯವರಿಗಂತೂ ಈ ದಿನ ನೋಡಿ ಜೀವನದಲ್ಲಿ ಅನಿರೀಕ್ಷಿತವಾದಂಥ ತಿರುವು ತಂದುಕೊಡುವಂಥದ್ದಿರುತ್ತೆ. ಏನಾದರೂ ದಿಢೀರಂತ ಏನಾದರೂ ಬದಲಾವಣೆ ಮಾಡ್ಕೊತೀರಾ ಈ ದಿನ. ಏನಾದರೂ ಜೊತೆಗೆ ಕೆಲಸ ಕಾರ್ಯಗಳಲ್ಲಿ ಅನುಕೂಲ, ಹಣಕಾಸಿನ ವಿಚಾರದಲ್ಲಿ ಸಹ ಯಾರಿಗಾದರೂ ದುಡ್ಡು ಕೊಡುವಂಥದ್ದು ಅಥವಾ ತೆಗೆದುಕೊಳ್ಳುವಂಥ ವಿಚಾರ ಇದ್ದರೆ ಭಾಳ ಜಾಗೃತವಾಗಿರಬೇಕಾಗುತ್ತೆ. ಯಾರಿಗಾನ ಕೊಟ್ಟು ಮೋಸ ಹೋಗುವಂಥದ್ದು ಅಥವಾ ಕಿರಿಕಿರಿ ಮಾಡಿಕೊಳ್ಳುವಂಥದ್ದು ಸಾಧ್ಯತೆ ಬಹಳಷ್ಟು ಇರುತ್ತೆ. ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆ ಅಗತ್ಯ ಇದೆ ಮಕರ ರಾಶಿಯವರಿಗೆ. ಇನ್ನು ಅದರ ಜೊತೆಗೆ ಲೇವಾದೇವಿ ವ್ಯವಹಾರದಲ್ಲಿರುವಂಥವ್ರಂತೂ ಬಹಳ ಜಾಗೃತವಾಗಿ ಇರಬೇಕಾಗುತ್ತೆ. ಈ ದಿನ ಸಾಧ್ಯವಾದಷ್ಟು ಲಕ್ಷ್ಮಿಯ ಅಷ್ಟೋತ್ತರವನ್ನು ಹೇಳ್ಕೊಳ್ಳುವಂಥದ್ದು, ಲಕ್ಷ್ಮೀ ದೇವಿಯ ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಳ್ಳುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಇನ್ನು ಕುಂಭರಾಶಿಯವರಿಗಂತೂ ನೀವು ಅಂದುಕೊಂಡಂತಹ ಕೆಲಸ ಕಾರ್ಯಗಳಲ್ಲಿ ತ್ವರಿತವಾಗಿ ಸಾಗುವಂಥದ್ದು. ಇದನ್ನು ಏನೋ ಮಾಡಬೇಕು, ಅಚೀವ್ಮೆಂಟ್ ಮಾಡಬೇಕು ಅಥವಾ ಯಾರನ್ನೋ ಭೇಟಿ ಮಾಡಬೇಕು ಅನ್ನುವಂಥದ್ದು ಯಾವುದೇ ಕೆಲಸವನ್ನು ನೀವು ಈ ದಿನ ಮಾಡಬೇಕು ಅಂದ್ಕೊಂಡಿರುವಂಥ ಕೆಲಸ ಬೇಗ ಆಗುವಂಥದ್ದು ಈ ದಿನ ಇರುತ್ತೆ. ಇನ್ನು ಕೆಲಸ ಕಾರ್ಯಗಳಲ್ಲಿ ಕೆಲವೊಂದು ಕಟ್ಟಡ ಕಾಮಗಾರಿಕೆ ಕೆಲಸದಲ್ಲಿರುವಂಥವ್ರಿಗಾಗಬಹುದು ಅಥವಾ ಇಂಜಿನಿಯರ್ ಕ್ಷೇತ್ರದಲ್ಲಿ ಏನಾದರೂ ಕೆಲಸವನ್ನು ಮಾಡ್ತಾ ಇರುವಂಥವ್ರಿಗಾಗ್ಬೋದು. ಈ ದಿನ ಅಂದ್ಕೊಂಡಿರುವಂಥ ಕೆಲಸಗಳಲ್ಲಿ ಈ ದಿನ ಉತ್ತಮವಾದಂತಹ ಫಲಿತಾಂಶವನ್ನು ತೆಗೆದುಕೊಳ್ಳುವಂಥದ್ದಕ್ಕೆ ಸಾಧ್ಯ ಆಗುತ್ತೆ. ಮತ್ತು ಸಾಲದ ವಿಚಾರವನ್ನು ಸಹ ಮರುಪಾವತಿ ಮಾಡುವಂಥದ್ದಿರುತ್ತೆ. ಯಾರ ಹತ್ರ ಸಾಲ ತೆಗೆದುಕೊಂಡಿರ್ತೀರ ಅದನ್ನು ತೀರಿಸುವಂಥ ಪ್ರಯತ್ನದಲ್ಲಿ ಈ ದಿನ ಇರ್ತೀರ. ದಿನ ಕುಬೇರನ ಪ್ರಾರ್ಥನೆ ಮಾಡ್ಕೋಬಹುದು ಅಥವಾ ದೇವಿಯ ಪೂಜೆ ಪುನಸ್ಕಾರಗಳನ್ನು ಮಾಡ್ಕೊಳ್ಳುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಇನ್ನು ಮೀನರಾಶಿವರ್ಗಂತೂ ಈ ದಿನ ನೀವು ಹಮ್ಮಿಕೊಂಡಿರುವಂಥ ಕೆಲಸ ಕಾರ್ಯಗಳಲ್ಲಿ ಎಲ್ಲ ಒಂದು ಕಡೆ ಸ್ವಲ್ಪ ಹಿನ್ನಡೆ ಅನಿಸುವಂಥದ್ದಿರುತ್ತೆ. ಈ ದಿನ ಏನೋ ಅಂದ್ಕೊಂಡಿರ್ತೀರ ಮಾಡಲೇಬೇಕು ಅಂತ, ಆ ಕೆಲಸದಲ್ಲಿ ವಿಘ್ನಗಳು, ಸಮಸ್ಯೆಗಳು ಇವೆಲ್ಲ ಎದುರಾಗುವಂಥ ಸಾಧ್ಯತೆ ಬಹಳಷ್ಟು ಕಂಡು ಬರುತ್ತೆ ಈ ದಿನ. ಇನ್ನು ಅದ್ರ ಜೊತೆಗೆ ಸಾಮಾಜಿಕ ಕ್ಷೇತ್ರದಲ್ಲಿರುವಂಥವ್ರಿಗಾಗಬಹುದು ಅಥವಾ ರಾಜಕಾರಣಿಗಳ ಕ್ಷೇತ್ರದಲ್ಲಿರುವಂಥವ್ರಿಗಾಗ್ಬೋದು, ಸ್ವಲ್ಪ ಎಲ್ಲ ಒಂದು ಕಡೆ ಕಿರಿಕಿರಿ, ಟೀಕೆಗಳು, ಸಮಸ್ಯೆಗಳು ಉಂಟಾಗುವಂಥದ್ದು ಇರುತ್ತೆ. ಈಗಾಗಲೇ ಎಲೆಕ್ಷನ್ ನಡೀತಾ ಇದೆ, ಎಲ್ಲ ಒಂದು ಕಡೆ ಮೀನರಾಶಿಯವರಿಗೆ ಎಲ್ಲ ಒಂದು ಸಮಸ್ಯೆಗಳನ್ನು ತಂದಿಟ್ಟುಕೊಳ್ಳುವಂಥದ್ದು ಇರುತ್ತೆ. ಆದಷ್ಟು ಸಹ ಈ ದಿನ ಕಾಲಭೈರವನ ಪ್ರಾರ್ಥನೆ, ಕಾಲಭೈರವನ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ ಈ ದಿನ. ಇನ್ನು ಹನ್ನೆರಡು ರಾಶಿಯ ಫಲಾನುಫಲಗಳ ಬಗ್ಗೆ ತಿಳಿದುಕೊಂಡ್ರೆ ಬಹಳ ವಿಶೇಷವಾದಂತಹದ್ದು ಹೋಳಿ ಹುಣ್ಣಿಮೆ ದಿನ. ಹಾಗಾಗಿ ಆದಷ್ಟು ಸಹ ಗುರು ಪ್ರಾರ್ಥನೆ, ಅದರಲ್ಲಿ ಹುಣ್ಣಿಮೆ ಗುರುವಾರ ಅಂತೂ ಬಂದರು ಅಂದ್ರೂ ಸಹ ಗುರು ಆರಾಧನೆ ಮಾಡಿಕೊಳ್ಳುವಂಥದ್ದು ಬಹಳ ಶ್ರೇಷ್ಠವಾಗಿರುತ್ತೆ. ಆದಷ್ಟು ಗುರು ರಾಘವೇಂದ್ರ ದತ್ತಾತ್ರೇಯ ದೇವಸ್ಥಾನ ಆಗ್ಬೋದು, ಹೋಗಿ ಭೇಟಿ ನೀಡುವುದು ಇನ್ನಷ್ಟು ಶುಭ ಫಲ ಉಂಟಾಗ್ಲಿಕ್ಕೆ ದಿನ ಸಾಧ್ಯ ಇರುತ್ತೆ. ಹರೇ ಶ್ರೀನಿವಾಸ.